ನಾಗರ ಪಂಚಮಿಯ ಪ್ರೀತಿಯ ಶುಭಾಶಯಗಳು. ನಾಗರ ಪಂಚಮಿ ಆಚರಣೆಗೆ ಬಂದಿದ್ದು ಮಹಾಭಾರತದಿಂದ ಅಂತ ನಿಮಗೆ ಗೊತ್ತಿತ್ತಾ? ನಾನು ಹಂಸ. ಯೂಟ್ಯೂಬ್, ಫೇಸ್ಬುಕ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ನನ್ನ ಫಾಲೋ ಮಾಡಿ. ಮಹಾಭಾರತದಲ್ಲಿ ಅರ್ಜುನನ ಮಗ ಅಭಿಮನ್ಯು, ಅಭಿಮನ್ಯುವಿನ ಮಗ ಪರೀಕ್ಷಿತ್ ರಾಜ. ಪರೀಕ್ಷಿತ್ ರಾಜ ಒಂದ್ಸಲ ಕಾಡಲ್ಲಿ ಹೋಗ್ತಿದ್ದಾಗ ಶಮಿಕ ಋಷಿಗಳ ಆಶ್ರಮದ ಹತ್ರ ಬರ್ತಾರಂತೆ. ಅಲ್ಲವರು ಧ್ಯಾನದಲ್ಲಿ ಮುಳುಗಿದ್ದಾಗ ಒಂದು ಸತ್ತಿರೋ ಹಾವನ್ನ ಅವರ ಮೇಲೆ ಹಾಕ್ಬಿಡ್ತಾರೆ. ಈ ವಿಷಯ ಶಮಿಕ ಋಷಿಗಳ ಮಗ ಶೃಂಜನ್ಗೆ ಗೊತ್ತಾಗತ್ತೆ. ತನ್ನ ತಂದೆಗೆ ಹೀಗ್ ಮಾಡಿದ್ನಲ್ಲ ಅಂತ ಪರೀಕ್ಷಿತ್ ರಾಜನಿಗೆ ಇನ್ನು 7 ದಿನಗಳ ಒಳಗಾಗಿ ಒಂದು ಹಾವು ಕಚ್ಚಿ ನೀನು ಸಾಯೋ ಹಾಗಾಗ್ಲಿ ಅಂತ ಶಾಪ ಕೊಟ್ಬಿಡ್ತಾನೆ. ಈಗ ತಕ್ಷಕ ಪರೀಕ್ಷಿತ್ ರಾಜನನ್ನ ಕಚ್ಚಿ ಅವನು ಪ್ರಾಣವನ್ನ ಕಳ್ಕೊಳ್ತಾನೆ. ಈ ವಿಷಯ ಅವನ ಮಗ ಜನಮಜಯನಿಗೆ ಗೊತ್ತಾಗತ್ತೆ. ತನ್ನ ತಂದೆಯ ಸಾವು ಒಂದು ಹಾವಿಂದ ಆಯ್ತಲ್ಲ, ಈ ಸರ್ಪಗಳ ಸಂತತಿಯನ್ನೇ ನಾಶ ಮಾಡ್ಬಿಡ್ಬೇಕು ಅಂತ ಹೇಳಿ ಒಂದು ಸರ್ಪಯಾಗವನ್ನ ಆಯೋಜಿಸ್ತಾನೆ. ಇದರಿಂದ ತಕ್ಷಕನಿಗೂ ಕೂಡ ಭಯ ಆಗತ್ತಂತೆ. ಇಂದ್ರಲೋಕಕ್ಕೆ ಹೋಗಿ ಇಂದ್ರನ ಸಿಂಹಾಸನಕ್ಕೆ ಸುತ್ತ ಹಾಕಿ ಕೂತ್ಕೊಂಡ್ಬಿಡ್ತಾನೆ. ಆದ್ರೆ ಆ ಯಾಗ ಎಷ್ಟು ಶಕ್ತಿಶಾಲಿಯಾಗಿರುತ್ತಪ್ಪ ಅಂದ್ರೆ ತಕ್ಷಕ ಅಷ್ಟೇ ಅಲ್ಲ, ಇಂದ್ರನ ಸಿಂಹಾಸನ, ಇಂದ್ರನ ಸಮೇತ ಎಲ್ಲಾನು ಯಾಗದ ಕಡೆಗೆ ಬರೋದಕ್ಕೆ ಶುರುವಾಗತ್ತೆ. ಆಸ್ತಿಕ ಅನ್ನುವಂಥ ಒಬ್ಬ ಋಷಿ ಜನಮಜಯನ ಆ ಯಾಗಕ್ಕೆ ಬರ್ತಾರೆ. ಅವನಿಗೆ ಬುದ್ಧಿವಾದವನ್ನ ಹೇಳಿ ಆ ಸರ್ಪಯಾಗವನ್ನ ಅಲ್ಲಿಗೇನೆ ನಿಲ್ಲಿಸ್ತಾರೆ. ಆಗ ಸರ್ಪಗಳ ಸಂತತಿ ಉಳ್ಕೊಳ್ಳುತ್ತೆ. ಇದು ನಡೆಯೋದು ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ, ಅಂದ್ರೆ ಇವತ್ತಿನ ದಿನ. ಹಾಗಾಗಿ ಈ ದಿನವನ್ನ ನಾಗರ ಪಂಚಮಿ ಅಂತ ಹೇಳಿ ಆಚರಣೆ ಮಾಡುವಂತ ರೂಢಿ ಆಯ್ತು.